ಸೊ ಬರ್ಬರಿಕನದು ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು ಇತ್ತು. ಅವನು ಯುದ್ಧ ಅದು ಅತೀ ತುಂಬ ಶಕ್ತಿಶಾಲಿಯಾಗಿದ್ದ.
ಘಟೋತ್ಕಚನ ಮಗ ಅಲ್ಲಿ ಇದ್ದಾನೆ, ಅಲ್ಲಿ ಬರ್ತಾನೆ, ಅವನು ಅಲ್ಲಿ ಯುದ್ಧದಲ್ಲಿ ಸಾಯ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಮಗ ಒಬ್ಬ ಇರೋದು ಹೌದು, ಅವನು ಬರೋದೂ ಹೌದು. ಆಗ ಅವನ ಕಡೆಯವ್ರು ಯಾರೂ ಮಾಡಲ್ಲ, ಮಾಡೋದು ಪರೀಕ್ಷಿತ, ಅಭಿಮನ್ಯುವಿನ ಮಗ ಪರೀಕ್ಷಿತ, ಆಮೇಲೆ ಅವನ ಮಗ ಜನಮೇಜಯ.
ಓ ಹಾಂ. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಹಾಭಾರತದಲ್ಲಿ ನಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಕಾಣಿಸೋದು ಘಟೋತ್ಕಚ. ಘಟೋತ್ಕಚ ಮತ್ತು ಅವನ ಮಗ ಅವನು ಮಗ ಅವನ ಹೆಸರು ಬರ್ಬರಿಕ.
ಬರ್ಬರಿಕ ಅಂತಾನೆ.
ಘಟೋತ್ಕಚ ಮತ್ತು ಅವನ ಮಗನಾದ ಬರ್ಬರಿಕ. ಸೊ ಬರ್ಬರಿಕನದು ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು ಇತ್ತು. ಅವನು ಯುದ್ಧ ಅದು ಅತೀ ತುಂಬ ಶಕ್ತಿಶಾಲಿಯಾಗಿದ್ದ. ಆದರೆ ಯಾರು ಯುದ್ಧದಲ್ಲಿ ಸೋಲ್ತಾ ಇದ್ರೋ ಅವನ ಕಡೆಗೆ ಅವನು ಹೋಗಿ ಸಪೋರ್ಟ್ ಮಾಡ್ತಾ ಇದ್ದ ಅಂಥೇಳಿ ಒಂದು ಕತೆ ಇದೆ. ಅವನ ಬಗ್ಗೆ ಒಂದು ವಿಶೇಷ ಎಂತ?
ಮೂಲ ಮಹಾಭಾರತದಲ್ಲಿ ಬರ್ಬರಿಕ ಅಂತ ಒಬ್ಬ ಇಲ್ಲವೇ ಇಲ್ಲ.
ಓ <laughs>
ಅದು ಆಮೇಲೆ ಹುಟ್ಟಿ ಬೆಳೆಸಿದ ಕಥೆ ಅದು. ಘಟೋತ್ಕಚ ಇದ್ದ, BHIMA ನ ಮಗ, BHIMA ಹಿಡಿಂಬಿಯರ ಮಗ.
ಹ್ಮ್ ಹ್ಮ್
ಅವನು PANDAVARU ಜೊತೆಗೆ ಲಿಂಕ್ನಲ್ಲಿದ್ದ. ಅವನು ವನವಾಸದ ಹೊತ್ತಿನಲ್ಲೇ ಅವನು PANDAVARU ಸಂಪರ್ಕಕ್ಕೆ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
ARJUN ಸ್ವರ್ಗಕ್ಕೆ ಹೋದ ಮೇಲೆ ಘಟೋತ್ಕಚ ಬಂದಿದ್ದ ಅಂತ ಯುಧಿಷ್ಠಿರ ಹೇಳ್ತಾನೆ. ಅಂದರೆ ARJUN ಇಲ್ಲದೇ ಇದ್ದಾಗ ನಮ್ಮ ಜೊತೆಗೆ ಸದಾ ಅವನಿದ್ದ ಅಂತ.
ಹ್ಮ್ ಹ್ಮ್
ಆಮೇಲೆ ಇವರು ಅಲ್ಲಿ ARJUN ಹುಡ್ಕೊಂಡು ಸ್ವರ್ಗದ ಕಡೆ ಹೊರಟಾಗ ಅಲ್ಲಿ ಮೇಲೆ ಏರೋದಕ್ಕಾಗೋದಿಲ್ಲ ಅವರಿಗೆ. ಆಗೆಲ್ಲ ಅವನು ಅವನ ಕಡೆಯವರು ಇವರನ್ನು ಹೊತ್ತು ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಆಗೆಲ್ಲ ಸಂಪರ್ಕದಲ್ಲಿದ್ದ. ಯುದ್ಧಕ್ಕೂ ಬಂದಿದ್ದ ಅವನು. ಯುದ್ಧದಲ್ಲಿ ಕೂಡ ಅವನು
ಹ್ಞೂ ಹೇಳಿ.
ಇವರ ಪರವಾಗಿ ಭಾಳ ದೊಡ್ಡ ಯುದ್ಧ ಮಾಡ್ತಾನೆ. ಒಂದು ಇದನ್ನು ಮಾಡ್ತಾನೆ ಅವನು, ಒಂದು ದೊಡ್ಡ ಸಹಾಯನೂ ಮಾಡಿ ಸಾಯ್ತಾನೆ ಅವನು ಘಟೋತ್ಕಚ.
ಹ್ಮ್ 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 ಹ್ಮ್
ಸಹಾಯ ಏನು ಅಂದರೆ, ಅವನು 14ನೇ ದಿನ ರಾತ್ರಿ ಯುದ್ಧ ನಡೆಯುತ್ತೆ.
ಹ್ಮ್
ಆ ರಾತ್ರಿ ಯುದ್ಧ ನಡೆಯುವಾಗ ಒಂದು ಹಂತದಲ್ಲಿ ಅವನು ಸಂಪೂರ್ಣ ನಾಶ ಮಾಡಿಬಿಡ್ತಾನೆ ಅನ್ನೋ ಹಂತ ಬಂದಾಗ ಕರ್ಣನಲ್ಲಿರುವ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡಬೇಕಾಗಿ ಬರುತ್ತೆ. ಕರ್ಣ ಅದನ್ನು ಉಳಿದವರೆಲ್ಲ ಹೇಳ್ತಾರೆ, ಅದನ್ನು ಪ್ರಯೋಗ ಮಾಡು, ಇಲ್ದಿರ ಅವನು ಕೊಲ್ಲೋಕ್ಕಾಗಲ್ಲ ಅಂತ.
ಹ್ಮ್
ಆ ಶಕ್ತ್ಯಾಯುಧ ARJUN ನ ಕೊಲ್ಲೋದಕ್ಕೆ ಅಂತ ಇಟ್ಕೊಂಡಿತ್ತು.
ಹ್ಮ್ ಹ್ಮ್ ಹ್ಮ್
ಇವನು ಕರ್ಣಕುಂಡಲಗಳನ್ನು ಇಂದ್ರನಿಗೆ ದಾನ ಮಾಡಿರ್ತಾನಲ್ಲ, ಆವಾಗ ಅದಕ್ಕೆ ಪ್ರತಿಯಾಗಿ ಅವನ ಹತ್ರ ತೊಗೊಂಡಿರ್ತಾನೆ. ಅದು ARJUN ನ ಕೊಲ್ಲೋದಕ್ಕೆ ಅಂತಲೇ ಅಂಥದ್ದೊಂದು ಆಯುಧ ಅದು. ಒಂದು ಸಲ ಮಾತ್ರ ಪ್ರಯೋಗ ಮಾಡ್ಬೋದು ಅದನ್ನು, ಇಂದ್ರ ಕೊಟ್ಟಿದ್ದದು.
ಹ್ಮ್
ARJUN ನ ಕೊಲ್ಲೋಕೆ ಅಂತ ಅದು ಇಟ್ಕೊಂಡಿರ್ತಾನೆ. ಅದನ್ನು ಅನಿವಾರ್ಯವಾಗಿ ಘಟೋತ್ಕಚನನ್ನು ಕೊಲ್ಲೋದಕ್ಕೆ ಅವನು ಬಳಸಬೇಕಾಗಿ ಬರುತ್ತೆ. ಹಾಗಾಗಿ ARJUN ನನ್ನು ಉಳಿಸಿ ಆ ಯುದ್ಧ ಒಂದು ಸರಿಯಾದ ಮುಕ್ತಾಯಕ್ಕೆ ಬರೋ ಹಾಗೆ ಮಾಡೋ ಕೆಲಸ ಅವನು ಘಟೋತ್ಕಚ ಮಾಡ್ತಾನೆ. ಘಟೋತ್ಕಚನ ಮಗ ಅಲ್ಲಿ ಇದ್ದಾನೆ, ಅಲ್ಲಿ ಬರ್ತಾನೆ, ಅವನು ಅಲ್ಲಿ ಯುದ್ಧದಲ್ಲಿ ಸಾಯ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಮಗ ಒಬ್ಬ ಇರೋದು ಹೌದು, ಅವನು ಬರೋದೂ ಹೌದು.
ಅವನು ಕುರುಕ್ಷೇತ್ರ ಯುದ್ಧದಲ್ಲಿ ಸಾಯೋದು ಹೌದು, ಘಟೋತ್ಕಚನಿಗಿಂತ ಮೊದಲೇ ಸಾಯ್ತಾನೆ ಅವನು.
ಹ್ಮ್.
ಆದರೆ ಬರ್ಬರಿಕ ಅನ್ನುವ ಆ ಕಥೆ ಇಲ್ಲ. ಅವನು ನಿಲ್ಲೋದು, ಅವನು ಸೋತವರಿಗೆ ಸಹಾಯ ಮಾಡೋದು ಅನ್ನೋದಿಲ್ಲ.
ಓಕೆ. ಹಾಂ.
ಭಾಳ ರೋಚಕವಾದ ಕಥೆ. ಆಮೇಲೆಲ್ಲೋ ಅದನ್ನು ಸೃಷ್ಟಿ ಮಾಡಿದ್ದಾರೆ.
ಓಕೆ ಓಕೆ. ಅಂದರೆ ಬರ್ಬರಿಕ ಮುಂದೆ ನೆಕ್ಸ್ಟ್ ರಾಜ್ಯಾಡಳಿತ ಮಾಡ್ತಾನ ಹೇಗೆ? ಇಲ್ಲ, ಯುದ್ಧದಲ್ಲೇ ಅನ್ನೋ ಅಂತ.
ಇಲ್ಲ, ಇಲ್ವೇ ಇಲ್ಲ, ಹಂಗೊಂದು ಪಾತ್ರವೇ ಇಲ್ಲ.
ಓಕೆ.
ಘಟೋತ್ಕಚನ ಮಗ ಅಲ್ಲೇ ಸಾಯ್ತಾನೆ, ಯುದ್ಧದಲ್ಲೇ ಸಾಯ್ತಾನೆ. ಆಗ ಅವನ ಕಡೆಯವ್ರು ಯಾರೂ ಮಾಡಲ್ಲ. ಮಾಡೋದು ಪರೀಕ್ಷಿತ, ಅಭಿಮನ್ಯುವಿನ ಮಗ ಪರೀಕ್ಷಿತ, ಆಮೇಲೆ ಅವನ ಮಗ ಜನಮೇಜಯ, ಅದು ಹಾಗೆ ಮುಂದುವರಿಯತ್ತೆ ಆಮೇಲೆ ಅವರ ಪರಂಪರೆ.
ಓ ಹಾಂ. ಓಕೆ ಓಕೆ ಓಕೆ. ಸೊ ಇದು ಅರ್ಜುನನ ವಂಶ ಮತ್ತು ಕುಟುಂಬದ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರವಾಗಿ ಅಂದರೆ ಡಿಸ್ಕಸ್ ಮಾಡೋಣ.
ಹಾಂ.
ಯಾಕೆಂದರೆ ತುಂಬ ದೊಡ್ಡದಾಗಿದೆ ಅವನ ಕುಟುಂಬದ ಮಾಹಿತಿ ನಾನು ನೋಡಿದ ಹಾಗೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಾವು ಸಾಕಷ್ಟು ಯಾವುದೋ ಬೇರೆ ಬೇರೆ ಕತೆಗಳೆಲ್ಲ ನಮಗೆ ಮಹಾಭಾರತದ ಜೊತೆ ಸೇರಿಕೊಂಡು ಒಂದಿಷ್ಟು ಕನ್ಫ್ಯೂಷನ್ ಇದೆ. ಸೊ ಮುಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೂಲ ಮಹಾಭಾರತದಲ್ಲಿ ಏನು ಹೇಳಿದೆ, ನಮ್ಮ ಮಹಾಭಾರತವನ್ನು ನಾವೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಹೇಗೆ ಎಂಬ ಪ್ರಶ್ನೆ ನಮಗೆ ಕಾಡಬಾರ್ದು. ಸೊ ನಮ್ಮ ಈ ಸಂಚಿಕೆಗಳನ್ನು ನೋಡ್ತಾ ಇರಿ, ಮಾಹಿತಿಯನ್ನು ತಿಳ್ಕೊಳ್ತಾ ಇರಿ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲ್ಗೆ ಶೇರ್ ಮಾಡಿ. ನಮಸ್ಕಾರ.